ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಜ್ಞಂ ಅಭಿಷ್ಟದಂ ಚತುರ್ಮುಖ ರತನಯಂ ಶ್ರೀನಿವಾಸಂ ಭಜೇ ನಿಶಂ. ನಾಳೆ ಮತ್ಸ್ಯೋತ್ಸವದ ಸಲುವಾಗಿ ಚಕ್ರಾಬ್ಜ ಮಂಡಲ ರಂಗೋಲಿಯನ್ನು ಮತ್ತು ನಾಲ್ಕು ಕಡೆಯಲ್ಲೂ ಪದ್ಮ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಕೊಂಡಿದ್ದೇನೆ. ಈ ಅಷ್ಟದಳ ಪದ್ಮ ರಂಗೋಲಿಯ ಮೇಲೆ ನಾವು ಸಮುದ್ರವನ್ನು ಚಿಂತನೆ ಮಾಡಬೇಕು. ಹಾಗಾಗಿ ನಾನು ಸಮುದ್ರದ ಬಣ್ಣವನ್ನು ಹಾಕ್ಕೊಂಡಿದ್ದೀನಿ. ಮೇಲೆ ಕೆಳಗೆ ಜಾಗ ಇರಲಿಲ್ಲ, ನಾನು ಅಷ್ಟೇ ಮಾತ್ರ ಹಾಕ್ಕೊಂಡಿದ್ದೀನಿ. ಈ ನಾಲ್ಕು ಪದ್ಮದಲ್ಲಿ ನಾವು ನೀರಿನ ಒಂದು ತಂಬಿಗೆಯನ್ನು ನಾವು ಸ್ಥಾಪನೆ ಮಾಡಬೇಕು. ಜಲಕುಂಭ ಅಂತ ಹೇಳಿ ಸ್ಥಾಪನೆಯನ್ನು ಮಾಡಬೇಕು. ಆನಂತರ ಒಂದು ಬಟ್ಟಲಲ್ಲಿ ನಾವು ಆ ನೀರಿನ ಮುಂದೆ ಒಂದರಲ್ಲಿ ತಿಲ, ಒಂದರಲ್ಲಿ ಸುವರ್ಣ, ಇನ್ನೊಂದರಲ್ಲಿ ನಾಣ್ಯಗಳು, ಇನ್ನೊಂದರಲ್ಲಿ ಆಭರಣಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಮಧ್ಯದಲ್ಲಿ ಒಂದು ಬಟ್ಟಲನ್ನು ಇಟ್ಟು ಅದರಲ್ಲಿ ನೀರನ್ನು ತುಂಬಿ ಒಂದು ವಿಷ್ಣು ಮೂರ್ತಿಯನ್ನು ಇಟ್ಟು ಮತ್ಸ್ಯರೂಪಿ ಪರಮಾತ್ಮನನ್ನು ಆವಾಹನೆ ಮಾಡಿ ನಾವು ಪೂಜೆಯನ್ನು ಮಾಡಬೇಕು. ಆನಂತರ ಈ ಜಲಕುಂಭಗಳಲ್ಲಿ ಮಾವಿನ ಎಲೆಗಳನ್ನು ಇಟ್ಟು ಅರಿಶಿನ ಕುಂಕುಮ ಮತ್ತು ಹೂವು, ಗೆಜ್ಜೆ ವಸ್ತ್ರ, ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಮಧ್ಯದಲ್ಲಿ ಕೂಡ ದೇವರಿಗೆ ಈ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಚಕ್ರಾಬ್ಜ ಮಂಡಲಕ್ಕೆ ನಾವು ಸುತ್ತಲೂ ಶಂಖಚಕ್ರ ಗದಾ ಪದ್ಮ ಕೇಶವರೂಪಿ ಪರಮಾತ್ಮನ ಆಯುಧಗಳನ್ನು ಬರ್ಕೊಳ್ಬೇಕು, ಮಾಸ ನಿಯಾಮಕ. ಆನಂತರ ನಾವು ಈ ಪೂಜೆ ಮಾಡಿದ ನಂತರ ನೀರನ್ನು ನಾವು ಮನೆಯೆಲ್ಲ ಪ್ರೋಕ್ಷಣೆ ಮಾಡಬೇಕು, ತೀರ್ಥವಾಗಿ ತಗೋಬೇಕು. ಮತ್ತು ನಾಳೆ ವೈಕುಂಠ ಮುಕ್ಕೋಟಿ ದ್ವಾದಶಿ, ಇವತ್ತು ವೈಕುಂಠ ಏಕಾದಶಿ, ಏಳುಗಿರಿಯ ವಾಸನಾದಂಥ ಶ್ರೀನಿವಾಸನ ಬೆಟ್ಟಗಳನ್ನು ನಾನು ಬರ್ಕೊಂಡು ಪೂಜೆಯನ್ನು ಮಾಡಿದ್ದೀನಿ. ಮೊದಲನೇದು ವೆಂಕಟಾಚಲ, ಎರಡನೇದು ಶೇಷಾಚಲ, ಮೂರನೇದು ಅಂಜನಾಚಲ, ನಾಲ್ಕನೇದು ವೃಷಭಾಚಲ, ಐದನೇದು ಗರುಡಾಚಲ, ಆರನೇದು ಆನಂದಾಚಲ, ಏಳನೇದು ನಾರಾಯಣಾಚಲ. ಇದು ಭೂವೈಕುಂಠ. ಈ ಭೂಲೋಕದಲ್ಲಿ ಶ್ರೀರಂಗ, ತಿರುಪತಿ ಮತ್ತು ಬದರಿ ಕ್ಷೇತ್ರ, ಶ್ವೇತದ್ವೀಪ, ಅನಂತಾಸನ ವೈಕುಂಠ ಆಗಿದೆ. ಇದರಲ್ಲಿ ತಿರುಮಲ ನಮಗೆ ಭೂವೈಕುಂಠ ಅನಿಸಿದೆ. ಹೀಗೆ ನಾವು ಭೂಲೋಕದಲ್ಲಿ ಇದನ್ನು ಚಿಂತನೆ ಮಾಡಬೇಕು. ಅಹೋಬಿಲ ಇಲ್ಲಿ ಕೂಡ ಭಗವಂತನ ಸನ್ನಿಧಾನ, ನರಸಿಂಹದೇವರ ವಿಶೇಷ ಸನ್ನಿಧಾನ ಚಿಂತನೆಯನ್ನು ಮಾಡಬೇಕು. ನಾಳೆ ಮುಕ್ಕೋಟಿ ದ್ವಾದಶಿ ಸ್ವಾಮಿ ಪುಷ್ಕರಣಿ ತೀರ್ಥ ಸ್ನಾನ ವಿಶೇಷವಾದಂತಹ ಪುಣ್ಯವನ್ನು ಕೊಡುತ್ತೆ. ಮಾರ್ಗಶಿರ ಮಾಸದ ದ್ವಾದಶಿ, ಶುಕ್ಲ ಪಕ್ಷದ ದ್ವಾದಶಿ ಅರುಣೋದಯ ಕಾಲದಲ್ಲಿ ಮೂರು ಲೋಕದಲ್ಲಿರ್ತಕ್ಕಂಥ ಎಲ್ಲ ತೀರ್ಥಗಳು ಸ್ವಾಮಿ ಪುಷ್ಕರಣಿಯಲ್ಲಿ ಶ್ರೀ ಹರಿ ಆಜ್ಞೆಯಿಂದ ಸನ್ನಿಹಿತವಾಗಿರುತ್ತೆ. ಆ ಕಾರಣದಿಂದ ಈ ಮುಕ್ಕೋಟಿ ದ್ವಾದಶಿ ಎಂದು ಈ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡುವುದರಿಂದ ವಿಶೇಷ ಸನ್ನಿಧಾನ. ನಾವು ಈ ಸಮುದ್ರದಲ್ಲೇ ನಾವು ಪುಷ್ಕರಣಿಯನ್ನು ಕೂಡ ಆವಾಹನೆಯನ್ನು ಮಾಡಿಕೊಳ್ಬೇಕು. ಆನಂತರ ನಾವು ಈ ಪುಷ್ಕರಣಿ ಚರಿತ್ರೆಯನ್ನು ಕೂಡ ಕೇಳಬೇಕಾಗತ್ತೆ. ಹಿಂದೆ ಬ್ರಹ್ಮನ ಪತ್ನಿಯಾದಂತಹ ಸರಸ್ವತಿ ದೇವಿ ಸರ್ವತೀರ್ಥೋತ್ತಮತ್ವ ಹೊಂದುವ ಬಯಕೆಯಿಂದ ಸರಸ್ವತಿ ನದಿ ತು ನದಿ ರೂಪದಲ್ಲಿ ತಪಸ್ಸು ಮಾಡ್ತಾಳೆ. ಈ ಈ ನದಿ ಸ್ಥಳಕ್ಕೆ ಅವಳು ಸ್ಥ ತಪಸ್ಸು ಮಾಡ್ತಿರ್ತಕ್ಕಂಥ ಸ್ಥಳಕ್ಕೆ ಅವಳ ಮಗನಾದಂತಹ ಪುಲಸ್ತ್ಯ ಅಲ್ಲಿಗೆ ಬರ್ತಾನೆ. ಮಗ ಅಂತ ಹೇಳಿ ಅವನನ್ನು ಅವಳು ಅರ್ಚಿಸಲಿಲ್ಲ. ಆದ್ದರಿಂದ ಪ್ರಾರಬ್ಧ ಕರ್ಮವಶಾತ್ ಅವನು ಇದರಿಂದಲೇ ಸಿಸ್ ಸಿಟ್ಟಿಗೆ ಹೇಳ್ತಾನೆ, ತಾಯಿ ನೀನು ಯಾವ ಉದ್ದೇಶದಿಂದ ತಪಸ್ಸು ಮಾಡ್ತಿದ್ಯೋ ಅದು ನಿನಗೆ ಸಿದ್ಧಿಸದೇ ಇರಲಿ ಅಂತ ಹೇಳಿ ಶಾಪವನ್ನು ಕೊಡ್ತಾನೆ. ಆಗ ಅವಳು ಕೂಡ ಮತ್ತು ಶಾಪವನ್ನು ಕೊಡ್ತಾಳೆ. ನಿನ್ನ ನೀನು ತಾಯಿ ಅನ್ನೋದು ನೋಡದೆ ನನಗೆ ಶಾಪ ಕೊಟ್ಟಿರೋದ್ರಿಂದ ನಿನ್ನ ವಂಶದಲ್ಲಿ ವಿಷ್ಣುವಿಗೆ ಅಪ್ರಿಯರಾದಂತಹ ರಾಕ್ಷಸರು ಜನಿಸಲಿ ಅಂತ ಹೇಳಿ ಶಾಪವನ್ನು ಕೊಡ್ತಾಳೆ. ಆಗ ಅವಳು ಅವನು ಪ್ರಸಾದಿತನಾಗ್ತಾನೆ. ಅಮ್ಮ ಈ ರೀತಿ ಮಾಡಬೇಡ ಅಂದಾಗ ನಿನ್ನ ವಂಶದಲ್ಲಿ ಕೊನೆಯದಾಗಿ ವೈಷ್ಣವನಾದಂತಹ ವಿಭೀಷಣನು ಭೂಕುಲ ಭೂಕಲ್ಪ ಸ್ಥಾಯಿಯಾಗಲಿ ಅಂತ ಹೇಳಿ ವಿಶಾಪವನ್ನು ಕೊಟ್ಟು ತಪಸ್ಸನ್ನು ಮುಂದುವರಿಸ್ತಾಳೆ. ಆಗ ಭಗವಂತ ಪ್ರತ್ಯಕ್ಷ ಆಗ್ತಾನೆ, ಕೇಳ್ತಾನೆ, ನಿನಗೇನು ವರ ಬೇಕು ಅಂತ ಹೇಳಿ. ಅವಳು ಹೇಳ್ತಾಳೆ, ನಾನು ತೀರ್ಥೋ ತೀರ್ಥೋತ್ತಮತ್ವ ಆಸೆಯಿಂದ ನಾನು ನಿನಗೆ ತಪಸ್ಸನ್ನು ಮಾಡಿದೆ, ಆದರೆ ಬ್ರಾಹ್ಮಣ ಶಾಪದಿಂದ ವಿಫಲವಾಗಿದೆ. ನನ್ನ ಬಯಕೆ ಈಡೇರುವಂತೆ ಹೇಗೆ ವರ ಕೊಡ್ತೀಯೋ ಆ ರೀತಿ ನನಗೆ ವರವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಳೆ. ಆಗ ಭಗವಂತ ಹೇಳ್ತಾನೆ, ನದಿ ರೂಪದ ತೀರ್ಥೋತ್ತಮತ್ವಕ್ಕೆ ಬ್ರಹ್ಮಶಾಪ ಇದೆ. ಅಂದರೆ ಈ ಗಂಗಾದೇವಿನೇ ಇಲ್ಲಿ ತೀರ್ಥೋತ್ತಮತ್ವಳು, ಇದರಲ್ಲಿ ಗಂಗೆ ಸರ್ವೋತ್ತಮತ್ವಳು ನೀರಿನಲ್ಲಿ. ಹಾಗಾಗಿ ಪುಷ್ಕರಣಿಗೆ ಈ ರೀತಿಯಾದಂತಹ ಯಾವುದೇ ನಿಯಮ ಇಲ್ಲ. ಹಾಗಾಗಿ ನೀನು ಶೇಷಗಿರಿಯಲ್ಲಿ ಸ್ವಾಮಿ ಪುಷ್ಕರಣಿಯಾಗಿ ಇರು, ನಾನು ನಿನ್ನ ದಕ್ಷಿಣ ತೀರದಲ್ಲಿ ಬಂದು ನೆಲೆಸ್ತೀನಿ. ಮತ್ತು ಅಲ್ಲಿ ಮೂರುವರೆ ಕೋಟಿ ತೀರ್ಥಾಭಿಮಾನಿಗಳು ಅವರವರ ಪಾಪ ವಿಮೋಚನೆಗೆ ನನ್ನನ್ನು ಪ್ರಾರ್ಥನೆ ಮಾಡಿದ್ದಾರೆ. ಧನುರ್ಮಾಸದ ಶುದ್ಧ ದ್ವಾದಶಿ ಅರುಣೋದಯ ಕಾಲದಲ್ಲಿ ಅವರೆಲ್ಲರೂ ನಿನ್ನಲ್ಲಿ ಸ್ನಾನದ ಬಳಿಗೆ ಬರ್ತಾರೆ. ಆಗ ನಿನಗೆ ತೀರ್ಥಾದಿರಾಜ್ಯ ಅಂತ ಹೇಳಿ ನಿನ್ನನ್ನು ಅಭಿಷೇಕ ಮಾಡ್ತಾರೆ ನಿನಗೆ. ಹಾಗಾಗಿ ನಿನಗೆ ತೀರ್ಥೋಮ ತೀರ್ಥೋತ್ತಮತ್ವ ಬರುತ್ತೆ ಪುಷ್ಕರಣಿಗೆ ಅಂತ ಹೇಳಿ ಭಗವಂತ ಅಲ್ಲಿಂದ ಮುಂದೆ ಹೋಗ್ತಾನೆ. ಆ ನಂತರ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿ ಎಲ್ಲರೂ ಕೂಡ ಪಾಪವನ್ನು ಕಳ್ಕೊಳ್ತಾರೆ. ಮತ್ತು ಅಷ್ಟೇ ಅಲ್ಲ, ಈ ಸ್ವಾಮಿ ಪುಷ್ಕರಣಿ ತೀರ್ಥದಲ್ಲಿ ನವತೀರ್ಥಗಳು ಅಂತ ಹೇಳಿ ಇದೆ. ಅಂದರೆ ಉತ್ತರ, ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ನೈಋತ್ಯ, ಪಶ್ಚಿಮ ಮತ್ತು ವಾಯುವ್ಯ ಮತ್ತು ಮಧ್ಯದಲ್ಲಿ ಈ ರೀತಿ ಒಂಬತ್ತು ತೀರ್ಥಗಳಲ್ಲಿ ಯಾರು ಸ್ನಾನ ಮಾಡ್ತಾರೋ ಮಾಡಿ ವರಾಹ ದೇವರನ್ನ ಸಂದರ್ಶನ ಮಾಡಿ ಯಾರು ದೇವರನ್ನು ಶ್ರೀನಿವಾಸ ದೇವರನ್ನು ದರ್ಶನ ಮಾಡ್ತಾರೋ ಅವರಿಗೆ ಶ್ರೀನಿವಾಸನ ಪೂರ್ ಪೂರ್ಣ ಅನುಗ್ರಹ ಸಿಗುತ್ತೆ. ಒಂದೇ ದಿನದಲ್ಲಿ ನವತೀರ್ಥಗಳ ಸ್ನಾನ ಮಾಡಿ ಶ್ರೀನಿವಾಸನ ದರ್ಶನವನ್ನು ವಿಧಿಪೂರ್ವಕ ಮಾಡಬೇಕು. ಅಂಥವ್ರಿಗೆ ಪುನರ್ಜನ್ಮ ಇಲ್ಲ ಅಂತ ಹೇಳಿ ಬ್ರಹ್ಮಾಂಡ ಪುರಾಣದಲ್ಲಿ ಹೇಳ್ತಾರೆ.
ಉತ್ತರದಲ್ಲಿ ಚಂದ್ರತೀರ್ಥ, ಈಶಾನ್ಯದಲ್ಲಿ ರುದ್ರತೀರ್ಥ, ಪೂರ್ವದಲ್ಲಿ ಬ್ರಹ್ಮತೀರ್ಥ, ಇಂದ್ರತೀರ್ಥ ಮತ್ತು ಆಗ್ನೇಯದಲ್ಲಿ ವಹ್ನಿತೀರ್ಥ, ದಕ್ಷಿಣದಲ್ಲಿ ಯಮತೀರ್ಥ, ನೈಋತ್ಯದಲ್ಲಿ ನಿವೃತ್ತಿ ತೀರ್ಥ, ಪಶ್ಚಿಮದಲ್ಲಿ ಶೇಷತೀರ್ಥ, ವಾರುಣ ತೀರ್ಥ, ವಾಯುವ್ಯದಲ್ಲಿ ವಾಯುತೀರ್ಥ. ಹೀಗೆ ಒಂಬತ್ತು ನವತೀರ್ಥಗಳು ಅಂತ ಹೇಳಿ ಇಲ್ಲಿ ಪ್ರಸಿದ್ಧಿಯಾಗಿದೆ. ಹಾಗಾಗಿ ಧನುರ್ಮಾಸದಲ್ಲಿ ಅರುಣೋದಯ ಕಾಲದಲ್ಲಿ ಮೊದಲನೇ ಯಾಮದಲ್ಲಿ ತುಂಬ ವಿಶೇಷ. ಈ ನದಿ ನದಿಯಲ್ಲಿ ಪುಷ್ಕರಣಿಯಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವರು ಮುನ್ನೂರ ಅರವತ್ತೈದು ಕೋಟಿ ದೇವತೆಗಳ ಸ್ನಾನ, ನದ್ಯಾಭಿಮಾನಿ ದೇವತೆಗಳ ಸ್ನಾನ ಮಾಡಿದಂತಹ ಪುಣ್ಯ ಸಿಗತ್ತೆ. ತುಂಬ ವಿಶೇಷವಾದಂತಹ ಈ ಪುಷ್ ಸ್ವಾಮಿ ಪುಷ್ಕರಣಿ ಕಥೆಯನ್ನು ಕೂಡ ನಾವು ಇದನ್ನು ಇಲ್ಲಿ ಈ ದಿನ ಕೇಳಬೇಕು. ಮುಕ್ಕೋಟಿ ದ್ವಾದಶಿಯನ್ನು ನಾವು ಕೇಳಬೇಕು. ಮತ್ತು ನಾವು ಮನೆಯಲ್ಲೇ ಸ್ನಾನ ಮಾಡಲಿ ಮತ್ತು ಬೇರೆ ತೀರ್ಥದಲ್ಲಿ ಎಲ್ಲಾದರೂ ಸ್ನಾನ ಮಾಡಲಿ, ನಾವು ಈ ಮಂತ್ರವನ್ನು ಉಚ್ಚಾರ ಮಾಡಬೇಕು. ಧನುರ್ಮಾಸೆ ಸಿತೆ ಪಕ್ಷೆ ದ್ವಾದಶ್ಯ ಮರಣೋದಯೇ ಆಯಾಂತಿ ಸರ್ವತೀರ್ಥಾನಿ ಸ್ವಾಮಿ ಪುಷ್ಕರಣಿ ಜಲೆ. ಈ ಮಂತ್ರವನ್ನು ಜಪ ಮಾಡ್ತಾ ಎಲ್ಲಿ ಸ್ನಾನ ಮಾಡಿದ್ರೂ ಅದು ಪುಷ್ಕರಣಿ ಸ್ನಾನದ ಫಲ ಬರುತ್ತೆ. ಇದೇ ಕಾಲದಲ್ಲಿ ಷೋಡಶ ದಾನಗಳಲ್ಲಿ ಒಂದು ದಾನ ಮಾಡಿದ್ರೂ ಕೂಡ ಷೋಡಶ ದಾನ ಮಾಡಿದಂತಹ ಫಲ ಬರುತ್ತೆ. ಹಾಗಾಗಿ ನಮ್ಮ ಭರತ ಭೂಮಿಯಲ್ಲಿ ಅನೇಕ ಅನೇಕ ರೀತಿಯಾದಂತಹ ಪುಣ್ಯಕ್ಷೇತ್ರಗಳು, ಪುಣ್ಯ ನದಿಗಳು, ಪುಷ್ಕರಣಿಗಳು ತುಂಬಿವೆ. ನಾವು ಅದನ್ನು ಸರಿಯಾದ ರೀತಿಯಲ್ಲಿ ತಿಳಿದು, ಸರಿಯಾದ ಕ್ರಮದಲ್ಲಿ ತಿಳಿದು ನಾವು ಅದನ್ನು ಸ್ವೀಕಾರ ಮಾಡಬೇಕು. ಇದರಿಂದ ನಮ್ಮ ಎಷ್ಟೋ ಪಾಪಗಳು ಕಡಿಮೆಯಾಗಿ ನಮಗೆ ಭಗವಂತನ ಅನುಗ್ರಹ ಸಿಗೋದ್ರಲ್ಲಿ ಸಂಶಯವೇ ಇಲ್ಲ. ನಾಳೆ ಮುಕ್ಕೋಟಿ ದ್ವಾದಶಿ, ಎಲ್ಲರೂ ಸಾಧ್ಯವಾದಷ್ಟು ಶ್ರೀನಿವಾಸನ ಸ್ಮರಣೆಯನ್ನು ಮಾಡ್ತಾ ನಮ್ಮ ನಮ್ಮ ಸಾಧನೆಯನ್ನು ಮಾಡಿಕೊಳ್ಳೋಣ. ಮತ್ತು ಹನುಮದ್ ವ್ರತ ಇದೆ, ಹನುಮದ್ ವ್ರತದ ಬಗ್ಗೆ ನಾನು ತಿಳಿಸಿಕೊಡ್ತೀನಿ. ಅದನ್ನು ಕೂಡ ನಾವು ಬೆಳಗಿನ ಜಾವನೇ ಮಾಡಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.